ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ನಾವು ಅಲ್ಲಿ ಕಾಶಿ ಮತ್ತು ಅಯೋಧ್ಯೆ ಮುಗಿಸ್ಕೊಂಡು ಬಿಡೋವಾಗ ಬೆಳಿಗ್ಗೆ ಹೋಟೆಲಲ್ಲಿ ತಿಂದು ರೋಸ್ ಹೋಗಿದ್ವಿ. ಹಾಗಾಗಿ ಅಲ್ಲೊಬ್ಬರು ಪರಿಚಯ ಮಾಡಿಕೊಂಡು ಅವ್ರ ಮನೆಯಲ್ಲಿ ನಾವೇ ಅವಲಕ್ಕಿ ಮಾಡಿಕೊಂಡು ಮನೆಯಿಂದ ತಂದಿರೋ ಶೇಂಗಾ ಹೋಳಿಗೆ ತಿಂದು ಅಲ್ಲಿಂದ ನಾವು ಜಾಗ ಬಿಟ್ಟು ಡೈರೆಕ್ಟಾಗಿ ಉಜ್ಜಯಿನಿಗೆ ಬಂದ್ವಿ. ಉಜ್ಜಯಿನಿಯಲ್ಲಿ ಬಂದು ಒನ್ ಅವರ್ ರೆಸ್ಟ್ ಮಾಡಿ ನಾವು ಒಂದು ಗಂಟೆಗೆ ಎದ್ದು.
Ready
Ready steady go.
ಎಷ್ಟಾಗೈತಿ ಟೈಮ?
ಸಾಡೆ ನौ.
ಮಧ್ಯರಾತ್ರಿ ಎರಡು ಗಂಟೆಗೆ ರೆಡಿಯಾಗಿ ಮಹಾಕಾಲ್
ನೋಡ್ರಿ ಟೈಮ್ ಏಟಾಗೈತಿ, ಎರಡು ಮೂರು ಆಗೈತೆ ನೋಡ್ರಿ.
ಮಹಾಕಾಲ್ ನೋಡಕ್ಕೆ ಹೊಂಟಿವಿ.
ನಾಲ್ಕು ಮಂದಿ ರೆಡಿ ಆಗಿವಿ, ಇನ್ನಿಬ್ರು ರೆಡಿ ಆಗತ್ತಾರ, ಬರ್ಲಿಕ್ಕತ್ತದಾರ. ಇದ್ರ ಪಾರ್ಟ್ನರ್ಶಿಪ್ ಐತಿ, ಅದಕ್ಕೆ ಮಾತಾಡತ್ತೀವಿ.
ಪಾರ್ಟ್ನರ್ಶಿಪ್ ಯಾವ ಪಾರ್ಟ್ನರ್ಶಿಪ್?
ಇಳ್ಕಲ್ದಾಗ
ಮಹಾಕಾಲ್ಗ Ujjaini mahakal ದರ್ಶನಕ್ಕೆ ಹೊಂಟಿವಿ. ಭಸ್ಮಾರತಿ ಐತಿ.
ಬರ್ರಿ.
ಓಕೆ.
ನೋಡಿ, ಮಧ್ಯರಾತ್ರಿ ಎರಡು ಗಂಟೆಗೆ ರೋಡಲ್ಲಿ ಯಾರೂ ಇಲ್ಲ, ನಾವು ಮಾತ್ರ ನಡ್ಕೊಂಡು ನಾವು ರೂಮ್ ಮಾಡಿದ್ದೀವಲ್ಲ ಅಲ್ಲಿಂದ ತುಂಬಾ ನಿಯರ್ ಬೈ ಇತ್ತು, ವಾಕೇಬಲ್ ಡಿಸ್ಟೆನ್ಸು. ಅದಕ್ಕೆ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಅಲ್ಲೇ ರೋಡಲ್ಲಿ ಉರಿ ಕಾಯಿಸ್ತಾಯಿದ್ರು. ಆಮೇಲೆ ಇಲ್ಲಿ ನೋಡಿ, ಉಜ್ಜಯಿನಿ ಟೆಂಪಲ್ ಹತ್ರ ಬಂದ ತಕ್ಷಣ ಅಲ್ಲಿ ಎಲ್ಲರೂ ಓಂ ಮಹಾಕಾಲ್ ಅಂತ ದೇವರ ಹೆಸರನ್ನು ಹಣೆ ಮೇಲೆ ಹಚ್ಚಿತ್ಕೋತಾ ಇದ್ದೀವಿ. ಇಲ್ಲಿ ನಾನು ನನ್ನ ಗಂಡ ಏನೋ ಮಾತಾಡಿಕೊಂಡು ಓಂ ಮಹಾಕಾಲ್ ಅಂತ ಹೇಳ್ತಾ ಇದ್ದೀವಿ. ನೋಡಿ, ಯಾರೂ ಇಲ್ಲ, ಆದ್ರೂ ಅಷ್ಟೊತ್ತಲ್ಲಿ ವೆಹಿಕಲ್ಸು, ಆಮೇಲೆ ಶಾಪೆಲ್ಲ ಓಪನ್ ಇದೆ. ಇವಾಗ ನಾವು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಂದನೇ ಅಲ್ಲಿ ಗೋಪುರ ಕಾಣಿಸ್ತಾ ಇದೆ ನೋಡಿ. ಆ್ಯಕ್ಚುಲಿ ಅದು ಅಲ್ಲಿ ಹೋಗೋದಲ್ಲ, ಅಲ್ಲಿ ಇನ್ನೂ ಮುಂದೆ ಹೋಗಬೇಕು. ಸೊ ಇವಾಗ ನಾವು ಎಂಟರ್ ಆದ್ವಿ. ಇದೆಲ್ಲ ಟೆಂಪಲ್ಲು ನನಗೂ ಗೊತ್ತಿರಲಿಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಎಲ್ಲ ನೋಡಿಕೊಂಡು ಹೋದ್ವಿ. ನೋಡ್ತಾ ಇರಿ, ಕೀಪ್ ವಾಚಿಂಗ್, thank you. ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ನೋಡ್ತಾ ಇರಿ. ನೋಡಿ, ನನಗೂ ಗೊತ್ತಿರಲಿಲ್ಲ, ಇಲ್ಲಿ ಮುಂದೆ ಕಾಣಿಸ್ತಾ ಅದೇ ಟೆಂಪಲ್ ಅಂದ್ಕೊಂಡೆ, ಅದು ಭಾರತ್ ಮಾತಾ ಮಂದಿರು. ಸೊ ಅದನ್ನು ದಾಟಿ ಇನ್ನೂ ಒಳಗಡೆ ಲೆಫ್ಟ್ ರೈಟ್ ಹೋಗಿ ಸ್ಟ್ರೈಟ್ ಹೋಗಿ ಹೋಗಬೇಕು. ತುಂಬ ರೋಡ್ಸ್ ಇದೆ. ಲೇಟಾಗಿದೆ ಅಂತ ತುಂಬ ಸ್ಪೀಡಾಗಿ ಓಡ್ತಾ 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 ಹೋದ್ವಿ. ಅಲ್ಲಿ ಏನಕ್ಕಂದರೆ ಅಲ್ಲಿ ಮತ್ತೆ ಕ್ಯೂ ಹಚ್ಚಬೇಕು, ಮತ್ತು ನಮಗೆ ದೇವ್ರ ಮುಂದೆಯೇ ಬೇಕು ಅಂತ ತುಂಬ ಸ್ಪೀಡಾಗಿ ಹೋಗ್ತಾಯಿದ್ವಿ. ಕಾಲು ನೋವಿತ್ತು ಆಲ್ರೆಡಿ, ತುಂಬ ಜರ್ನಿ ಮಾಡಿ ಪ್ರಯಾಗ್ರಾಜು, ಕಾಶಿ, ಅಯೋಧ್ಯ ಎಲ್ಲ ಸುತ್ತಾಡಿ ಸುತ್ತಾಡಿ ಕಾಲೆಲ್ಲ ನೋವು ಬಂದುಬಿಟ್ಟಿತ್ತು. ನೋಡಿ, ಒಳಗಡೆ ಹೋಗ್ತಾ ಯಾರೂ ಇಲ್ಲ. ಮಿಡ್ ನೈಟ್ ಎರಡು ಗಂಟೆ ಇದು, ತುಂಬ ನಿಶಬ್ದವಾಗಿದೆ. ಆಮೇಲೆ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ನಾ ಅವತ್ತಿನ ದಿನ ನಾಲ್ಕು ನೂರು ಜನ ಭಸ್ಮಾರತಿಗೆ ಬುಕ್ ಮಾಡಿದರು.
ಸೊ ಅದರಲ್ಲಿ ನಾವು ನಾಲ್ಕೈದು ಜನ ಇದ್ವಿ. ಸಾರಿ, ನಾಲ್ಕೈದು ಜನ ಅಲ್ಲ, ಸಿಕ್ಸ್ ಮೆಂಬರ್ಸ್ ಇದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಆ ಕ್ಲೈಮೇಟು, ಆಮೇಲೆ ಆ ವೆದರು, ಆ ಸೈಲೆನ್ಸು ಸೂಪರ್.
ಕಿ ಜೈ.
ಜೈ ಮಹಾಕಾಲ್.
ಇದು ಮಳೆ ಇದು ಇದು ದೊಡ್ಡ ಜಾಗ ಇದು ಗುಡಿಗೆ ಇದು ಗುಡಿ ಕಾಶಿ ವಿಶ್ವನಾಥ ಒಳಗಿಂದ ದೇವ್ರ ನೀರು ಆಟ ಸಾಧ್ಯ ಇದು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದೇವಸ್ಥಾನಗಳು ಹಾಕಿದ್ರು ಮೋದಿ ಎಲ್ಲ ದೊಡ್ಡ ದೊಡ್ಡ ಮಾಡ್ಬಿಟ್ಟು ಫುಲ್ ದೇವಸ್ಥಾನಗಳು ಹಾಕೋದು.
ಹ್ಞೂ ಲಾಗ್ ಮಾಡಂಗಪ್ಪ.
ಇದು ಹೊಳಿ.
ಹ್ಞೂ ಹೊಳಿತಲೆ.
ಹ್ಞೂ, ಇದು ಹೊಳಿನ ಪೂರ.
ಹ್ಞೂ
ಇಲ್ಲಿ ಏನೋ ಇಲ್ಲಿ ಗುಡಿ ಗುಡಿ ಹೆಚ್ಚು ದಂಡಿ ಹೊಳಿ ಮುಂದೆ ಕಣ್ಣಿಗೆ ಕಾಣ್ತದ.
ಹ್ಞೂ
ಈಗೆಲ್ಲ ಇದು ಮಾಡ್ಯಾರ ನೋಡಿ.
ನಾ ದೂರ ಬಾಯ್ತಾನೆ ಹೋಗೋದ.
ಹ್ಞೂ ಬಂದ.
ನೀನು ಬಂದಿಲ್ಲ ಒಂದ್ಸಲ ಇಲ್ಲಿ, ಮತ್ತೆ ಗೊತ್ತಾಯಿಲ್ಲ ನಿನಗೆ.
ಏ ಇದು ಅಡಿ ಇಷ್ಟು ದೊಡ್ಡದೆಲ್ಲ ಇರಲಿಲ್ಲ ಒಂದಾಗ.
ಹ್ಞೂ ಹ್ಞೂ ಯಾವಾಗ ಬಂದಾಗ ಸಣ್ಣದಿದ್ದಾನ, ಮತ್ತು ಆ ಕಡೆ ಬರೋದಾರಲ್ಲ ಜನ ಅಲ್ಲಿ.
ಹ್ಞೂ ಎಲ್ಲಿ ಹಿಂಗೂ ಹೊಂಟಾರ ಹಿಂಗೂ.
ಹ್ಞೂ ಹ್ಞೂ Yes, come here fast fast. ಇದು ನೋಡೋ ಟೆಂಪಲ್ ಇದೆ, ಇದೆ ಟೆಂಪಲ್.
ಹ್ಞೂ ಇಲ್ಲ ಟೆಂಪಲ್ ಇದೆ, ಅಲ್ಲಿ ಹೋಗೋದೈತಿ ಮುಂದೆ ಅಲ್ಲಿ ಹೋಗಿ ಅಲ್ಲಿ ಟೆಂಪಲ್ ಅದ.
ದರ್ಶನ ಹೆಂಗಾತ್ರಿ?
ಚಲೋ ಆಗೈತ್ರಿ, ಮಸ್ತ್ ಆಗೈತ್ರಿ, ಏಕ್ ನಂಬರ್ ಆತ್ರಿ.
ಮಸ್ತ್ ಆಗೈತ್ರಿ. ಏನ್ ಅನಸ್ತ್ರಿ? ಚಲೋ ಅನಿಸ್ತ್ರಿ.
ಒಂಥರ ಫೀಲ್ ಬ್ಯಾರೆ ಬತ್ರಿ.
Full positive vibration.
ಹಾ.
Hmm thank you ರೀ.
ಪ್ರತ್ಯಕ್ಷ ದೇವ್ರ ನೋಡಿದಂಗ ಆತ್ ನೋಡ್ರಿ.
ದರ್ಶನ ಮುಗಿಸ್ಕೊಂಡು ಬಂದಮೇಲೆ
ಹೌದೇನ್ರಿ?
ಹ್ಞೂ ರೀ.
ಎಲ್ರದ್ದು ಒಪಿನಿಯನ್ ಕೇಳ್ತಾ ಇದ್ದೆ, ಹೇಗೆ ಅನ್ನಿಸ್ತು ಅಂತ. ಅದನ್ನು ನಾವು ವರ್ಡಲ್ಲಿ ಹೇಳೋಕ್ಕಾಗಲ್ಲ. ನನಗೆ ಹೈಯೆಸ್ಟ್ ವೈಬ್ರೇಷನ್ನು ಅಂದ ಆಗಿದ್ದು ಅಂದರೆ ಮಹಾಕಾಲ್ ಉಜ್ಜಯಿನಿಯಲ್ಲಿ. ಅಪ್ಪ ದೇವರೇ, ಭಸ್ಮಾರತಿ ಮಾಡೋ ಟೈಮಲ್ಲಿ ಎಲ್ಲ ಅಲಂಕಾರ ಮಾಡಿ ಬಸ್ ದೇವರಿಗೆ ಭಸ್ಮ ಬಡಿದು, ಅದಾದ ಮೇಲೆ ಮಹಾಮಂಗಳಾರತಿ ಮಾಡೋವಾಗ ಲೈಟ್ ಆಫ್ ಮಾಡಿದ್ರು ನೋಡಿ, ಸಾಕ್ಷಾತ್ ಶಿವ ಎದ್ದು ಬಂದೇನೋ ಅನ್ನೋ ಹಾಗೆ ರುದ್ರಾವತಾರ ತಾಳಿರೋರು ರೂಪ ಕಂಡಿರೋ ಹಾಗಾಯಿತು. ಮೈಯೆಲ್ಲ ಜುಮ್ ಅಂದು ಕಣ್ಣಲ್ಲಿ ನನಗೇ ಗೊತ್ತಿಲ್ಲದೆ ಕಣ್ಣೀರು ಹಾಕಿದೆ. ದೇವರೇ ಹರ್ ಹರ್ ಮಹಾದೇವ್ ಹರ್ ಹರ್ ಮಹಾದೇವ್ ಅಂತ ಜೋರಾಗಿ ಕಿರ್ಚಿ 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 ಹೇಳ್ತಾ ಅಳ್ತಾ ಇದ್ದೆ. ನನಗೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೈಯೆಸ್ಟ್ ನನಗೆ ವೈಬ್ರೇಷನ್ ಆಗಿದ್ದು ಉಜ್ಜಯಿನಿ ಮಹಾಕಾಲಲ್ಲಿ. ಧನ್ಯೋಸ್ಮಿ ನನ್ನಪ್ಪ, ಧನ್ಯೋಸ್ಮಿ ರಾಯರೇ, ನಿನ್ನ ಆಶೀರ್ವಾದದಿಂದ ನಾನು ಅಲ್ಲಿವರೆಗೂ ಹೋಗಿ ಬಂದೆ ರಾಯರೇ.
ಹ್ಞೂ
Thank you so much.
ನೋಡ್ರಿ ಈಗ ನಮ್ಮದ ಈಗ ಈ ದೇವಸ್ಥಾನದ ಹನ್ನೆರಡನೇ ಜ್ಯೋತಿರ್ಲಿಂಗ ಉಜ್ಜಯಿನಿ ಮಹಾಕಾಲೇಶ್ವರ ದರ್ಶನ ಮುಗ್ದೈತಿ. ಮುಂದಿನ ಪಯಣ ನಮ್ದು ಕಾಲಭೈರೇಶ್ವರ, ಅದಾದ್ಮೇಲೆ ಓಂಕಾರೇಶ್ವರ.
ವ್ಲಾಗ್ ಮಾಡತ್ತಾರ
ಮುಂದಿಂದು ನಮ್ಮ ಇವ್ರ ಮನೆಯವ್ರು ಮಾತಾಡ್ತಾರೆ, ಹೇಳ್ರಿ ಮುಂದಿನ.
ನಮ್ಮ ಮನೆಯವ್ರು ಬರ್ತಾರ.
ಅಲ್ಲಿ ಮಹಾಕಾಲನ ದರ್ಶನ ಮಾಡೋದೇ ಒಂದು ಸೌಭಾಗ್ಯ, ಒಂದು ಅದೃಷ್ಟ, ಒಂದು ಪುಣ್ಯ ಅಂತ ಅನ್ನಿಸ್ತು. ಅಪ್ಪಾ ದೇವರೇ, ನನಗೆ ಮೈ ಮೇಲಿರೋ ಕೂದಲೆಲ್ಲ ನೆಟ್ಟಗಾಗಿ ಹೋಗ್ಬಿಡ್ತು. ಅಷ್ಟೊಂದು ವೈಬ್ರೇಷನ್ನು, ಅಷ್ಟೊಂದು ಪಾಸಿಟಿವ್ ಎನರ್ಜಿ ನನಗೆ ಗೊತ್ತಿಲ್ಲ. ಅದು ನಾನು ಈ ಅಷ್ಟು ಅತಿ ಹೆಚ್ಚು ಕಣ್ಣೀರು ಹಾಕಿದೆ, ಅತಿ ಹೆಚ್ಚು ಖುಷಿ ಅನುಭವಿಸ್ದೆ. ಅಪ್ಪಾ ದೇವರೇ, ಅದನ್ನು ಹೇಗೆ ಹೇಳಲಿ ನಾನು? ಲೈಫಲ್ಲಿ ಒಂದು ಸಲನಾದರೂ ಉಜ್ಜಯಿನಿಗೆ ಹೋಗಲೇಬೇಕು. ಒಂದು ಸಲ ಅಲ್ಲ, ಅಲ್ಲಿ ಹೋದ್ಮೇಲೆ ಪದೇ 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 ಹೋಗಬೇಕು ಅಂತ ಅನ್ನಿಸೇ ಅನಿಸುತ್ತೆ. ನಾನು ತುಂಬ ತೃಪ್ತಳಾಗಿಬಿಟ್ಟೆ. ಅಪ್ಪಾ, ಸಾಕ್ಷಾತ್ ಭಗವಂತ ಧರೆಗಿಳಿದು ಬಂದೇನೋ, ಉಜ್ಜಯಿನಿಯಲ್ಲಿ ಸಾಕ್ಷಾತ್ ಮಾದಪ್ಪನೇ ಕೂತಿದ್ದಾನೆ ಅಂತ ಅನ್ನಿಸ್ಬಿಡ್ತು. ಬನ್ನಿ ಎಲ್ಲರೂ ಟೀ ಕುಡಿಯೋಣ.
ಅವು ಜುಗಾಡ್ಸತ್ತ ನೀರು.
ಅಕ್ಕ ಚಾ ಕುಡಿಯತ್ತಿ ಉಜ್ಜಯಿನ್ಯಾಗ.
ನಿಗಾ ಹಾಕ್ನ ಮತ್ತು ನಿಮ್ಮ ನೋಡ್.
ಸುಮ್ ಲಾಸ್ಟ್ ಹೇಳ್ರಿ.
ನೀ ಹಾಕಂಗಿಲ್ಲ ಗೊತ್ತಿದ್ದ ಹಂಗೆ ಬಾಯ್ ಮಾಡತ್ತ ನಾವು.
ಏ ಬನ್ನಿ, ಹಾಕ ಹಾಕ ಹಾಕಲ್ಲ.
ಇಲ್ಲಿ ಇಲ್ಲಿ ನನ್ನ ನನ್ನ ಗಂಡ ಮತ್ತು ನಮ್ಮಣ್ಣ ಇಬ್ಬರು ಕಾಲ್ ಮಾಡ್ತಾ ಇದ್ದಾರೆ.
ಇಲ್ಲ, ಹಾಕಂಗಿಲ್ಲ ಅಂತ ಹೇಳಿ. ವಿಶ್ವಾಸ ಮೇಲೆ ಇರ್ತದೆ ಸರ್ ಹಂಗದ.
ಯಾರು ಏನ್ರಿ ಸೀರಿಯಸ್ ಡೈಲಾಗ್ ಹೋಗಿತಾನ.
ಹ್ಮ್
ಹ್ಮ್ ನೆಕ್ಸ್ಟ್.
ನೆಕ್ಸ್ಟ್ ಶಿರಾ ಉಪ್ಪಿಟ್ಟು ಇಡ್ಲಿ ವಡ ತಿಂದ ಕಾಳಭೈರಕ್ಕೆ ಹೋಗಿ ಮನಿ ಕಡೆ ನಡಿ.
ಕಾಲ ಬರೋದಾಗ ಹೊಡಿದಲ್ಲ ಇದನ್ನ.
ಹ್ಮ್ ಪ್ರಸಾದ.
ಪ್ರಸಾದ.
ಹಾಯ್.
Seventy seventy.
Puri बनाएंगे.
ಅವು ಪುರಿ ಮಾಡತ್ತಾರೆ ಅವ್ವ ಇಲ್ಲಿ.
घूमेगा दो सिक्के के बीच में
ಓ.
घूमता है रुद्राक्ष।
ಇಡಿ ನೋಡ್ರಿ ಉಜ್ಜಯಿನಿ ಚಾ. ತೋರ್ ಹ್ಞೂ ತೋರ್.
ಇವು ನೋಡ್ರಿ ಮೊದಲ್.
ಇಲ್ಲಿ ದರ್ಶನ, ujjaini mahakal ದರ್ಶನ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ರೂಮ್ ಖಾಲಿ ಮಾಡಿಕೊಂಡು ಕಾಲಭೈರವ್ಗೆ ಹೋಗ್ತಾ ಇದ್ದೀವಿ, ಉಜ್ಜಯಿನಿ ಕಾಲಭೈರವ್ಗೆ. ಅಲ್ಲಿಂದ ನಾವು ಡೈರೆಕ್ಟಾಗಿ ಊರ ಕಡೆ ಹೋಗುವಾಗ ಓಂಕಾರೇಶ್ವರ ಓಂಕಾರೇಶ್ವರ ಮುಗಿಸ್ಕೊಂಡು ಡೈರೆಕ್ಟ್ ಜಮಖಂಡಿಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಎಲ್ಲರೂ ನೋಡ್ತಾ ಇದ್ದಾರೆ, ಲಗೇಜ್ ಎಲ್ಲ ಶಿಫ್ಟ್ ಮಾಡ್ತಾ ಇದ್ದಾರೆ ಕಾರ್ಗೆ, ನೀವೇ ನೋಡ್ತಾ ಇದ್ದೀರಾ. ಸೊ ಇಲ್ಲಿ ಉಜ್ಜಯಿನಿಯಿಂದ ಊರಿಗೆ. Thank you.